Praise the Lord. Good News ಶುಭ ವಾರ್ತೆಗೆ ಈ ಒಂದು ಮುಂಜೆ ಸಮಯದಲ್ಲಿ ನಿಮ್ಮನ್ನು ಸ್ವಾಗತಿಸುವವನಾಗಿದ್ದೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಎರಡನೇ ಪೂರ್ವಕಾಲ ವೃತ್ತಾಂತ ಹದಿನಾರನೇ ಅಧ್ಯಾಯ ಒಂಬತ್ತನೇ ವಚನವನ್ನ ನೋಡಿಕೊಳ್ಳೋಣ. ಯೆಹೋವನು ಭೂಲೋಕದ ಎಲ್ಲಾ ಕಡೆಗಳಲ್ಲಿಯೂ ದೃಷ್ಟಿಯನ್ನ ಪ್ರಸರಿಸುತ್ತಾ ತನ್ನ ಕಡೆಗೆ ಯಥಾರ್ಥ ಮನಸ್ಸುಳ್ಳವರ ರಕ್ಷಣೆಗಾಗಿ ತನ್ನ ಪ್ರತಾಪವನ್ನು ತೋರ್ಪಡಿಸುತ್ತಾನೆ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ಈ ಒಂದು ವಾಕ್ಯವನ್ನು ನಾವು ಧ್ಯಾನಿಸುವಾಗ ಈ ವಾಕ್ಯ ರೀತಿ ಹೇಳ್ತದೆ, ದೇವರ ಕಣ್ಣುಗಳು ಎಲ್ಲಾ ಕಡೆಗಳಲ್ಲಿಯೂ ಎಲ್ಲರನ್ನು ನೋಡುವಂಥದ್ದಾಗಿದೆ ಎಂಬುದಾಗಿ. ಈ ವಾಕ್ಯ ಹೇಳುವ ಹಾಗೆ ತನ್ನ ಕಡೆಗೆ ಯಥಾರ್ಥ ಮನಸ್ಸುಳ್ಳವರ ರಕ್ಷಣೆಗಾಗಿ ತನ್ನ ಪ್ರತಾಪವನ್ನ ತೋರ್ಪಡಿಸುತ್ತಾನೆ ಎಂಬುದಾಗಿ. ಪ್ರಿಯರೇ, ಒಂದು ವಾಕ್ಯದ ಮೂಲಕವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾದಂತಹ ವಿಷಯ ಏನೆಂಬುದಾಗಿ ನೋಡುವುದಾದ್ರೆ, ಯಾರನ್ನ ದೇವರು ನೋಡುತ್ತಾ ಇದ್ದಾನೆ ಎಂಬುದಾಗಿ ಮೊದಲನೇದಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಎರಡನೇದಾಗಿ ಆತನ ವಾಕ್ಯ ಹೇಳುತ್ತಿರುವ ಹಾಗೆ ಯಥಾರ್ಥ ಮನಸ್ಸುಳ್ಳವರ ರಕ್ಷಣೆಗಾಗಿ, ಯಾರು ಯಥಾರ್ಥವಾಗಿ ದೇವರನ್ನ ನೋಡುವಂತವರಾಗಿದ್ದಾರೋ, ಯಥಾರ್ಥವಾಗಿ ದೇವರನ್ನ ಹುಡುಕುವಂತವರಾಗಿದ್ದಾರೋ ಅವರನ್ನ ದೇವರ ಕಣ್ಣುಗಳು ನೋಡ್ತಾ ಇದೆ ಎಂಬುದಾಗಿ. ದೀನ ಮನಸ್ಸುಳ್ಳವರನ್ನ ದೇವರು ನೋಡ್ತಾ ಇದ್ದಾನೆ ಎಂಬುದಾಗಿ. ಕುಗ್ಗಿದ ಮನಸ್ಸುಳ್ಳವರನ್ನ ದೇವರು ನೋಡ್ತಾ ಇದ್ದಾನೆ ಎಂಬುದಾಗಿ. ಆತನ ಬಳಿಗೆ ಬರುವಂತವರನ್ನ ಆತನ ಕಣ್ಣುಗಳು ನೋಡ್ತಾ ಇದೆ ಎಂಬುದಾಗಿ ಪ್ರಿಯರೇ. ಹಾಗಾಗಿ ಮುಂದ ಮುಂಜಾನೆ ಸಮಯದಲ್ಲಿ ಈ ಒಂದು ವಾಕ್ಯವನ್ನ ಕೇಳಿಸಿಕೊಳ್ತಿರತಕ್ಕಂತ ನಮ್ಮೆಲ್ಲರನ್ನು ಕೂಡ ದೇವರು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ. ನಾವು ದೇವರ ಸನ್ನಿಧಾನಕ್ಕೆ ಬಂದಿರುವಾಗ ಯಥಾರ್ಥವಾದ ಮನಸ್ಸುಳ್ಳವರಾಗಿ ಬಂದಿದ್ದೇವಾ? ಆತನು ನಮ್ಮನ್ನು ನೋಡಬೇಕಾದ್ರೆ ಆ ಒಂದು ಮನಸ್ಸು ನಮ್ಮಲ್ಲಿ ಇದೆಯಾ ಎಂಬುದಾಗಿ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಒಂದು ವೇಳೆ ಅಂತ ಒಂದು ಮನಸ್ಸು ನಮ್ಮಲ್ಲಿ ಇಲ್ಲದಿದ್ದರೆ ದೇವರ ಮುಂದೆ ಈ ಒಂದು ಸಮಯದಲ್ಲಿ ಒಪ್ಪಿಕೊಂಡವರಾಗಿ ಕ್ಷಮಾಪಣೆಯನ್ನ ಕೇಳಿ ದೇವರ ಸನ್ನಿಧಾನಕ್ಕೆ ಹೋಗೋದಕ್ಕೆ ನಾವು ಬಯಸೋಣ ಎಂಬುದಾಗಿ ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮನ್ನ ಎಚ್ಚರಿಸ್ತೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ನಿನ್ನ ವಾಕ್ಯ ಹೇಳುವ ಹಾಗೆ ಭೂಲೋಕದ ಎಲ್ಲಾ ಕಡೆಗಳಲ್ಲಿಯೂ ದೃಷ್ಟಿಸುತ್ತಾ, ಅಪಾಕರ್ತನೆ ಸ್ವಾಮಿ ಪ್ರಸರಿಸುತ್ತಾ ಯಥಾರ್ಥ ಮನಸ್ಸುಳ್ಳವರನ್ನ ನೋಡುತ್ತಾ ಇದ್ದೆ ಎಂಬುದಾಗಿ ವಾಕ್ಯ ಹೇಳುವ ಹಾಗೆ, ಅಪ್ಪ ನಿನ್ನ ಸನ್ನಿಧಾನಕ್ಕೆ ಬಂದಿರತಕ್ಕಂಥ ಅಥವಾ ನಿನ್ನ ವಾಕ್ಯವನ್ನ ಕೇಳ್ತಿರತಕ್ಕಂಥ ನಮ್ಮೆಲ್ಲರ ಜೀವಿತವರು ಯಥಾರ್ಥವಾದ ಮನಸ್ಸಿನೊಂದಿಗೆ ನಿನ್ನನ್ನು ನೋಡುವ ಹಾಗೆ ನಮ್ಮ ಜೀವಿತಗಳನ್ನ ಮಾರ್ಪಡಿಸು. ನಿನ್ನನ್ನು ದೃಷ್ಟಿಸಿ ನೋಡುವಂತ ಮನಸ್ಸು, ದಾಹವನ್ನು ನಮಗೆ ಕೊಡು ಸ್ವಾಮಿ. ಅದರ ಮೂಲಕವಾಗಿ ನಿನ್ನ ದೃಷ್ಟಿ ನಮ್ಮ ಮೇಲೆ ಬೀಳಲಿ, ನಮ್ಮ ಜೀವಿತಗಳು ಮಾರ್ಪಡಲಿ, ನಿಮ್ಮ ಸೇವೆಗಾಗಿ ನಮ್ಮನ್ನ ನಡೆಸು, ಉಪಯೋಗಿಸೆಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಹಾಗೆ ನೀನ್ ಮಾಡುವುದಕ್ಕಾಗಿ ಸ್ತೋತ್ರ, ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ. God bless you. Praise the Lord.